ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಈ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಇದು MEDIA WATCH, ನಾನು Shashidhar Bhat. ಎಂದಿನಂತೆ ಪತ್ರಿಕೆಗಳನ್ನೆಲ್ಲ ತೆಗೆದುಕೊಂಡು ತಮ್ಮೆದುರು ಬಂದಿದ್ದೇನೆ. ಇದು ಪತ್ರಿಕೆಯ ಮೇಲೆ ಒಂದು ಕ್ಷಕಿರಣ, ಸುದ್ದಿಯ ಮೇಲೆ ಒಂದು ಕ್ಷಕಿರಣ, ಸುದ್ದಿಯ ಮೇಲೊಂದು ಗುದ್ದು. ಸೊ ಇವತ್ತಿನ ಬಹಳ ಮುಖ್ಯವಾದ ಸುದ್ದಿಗಳು ಯಾವವಿವೆ ಅನ್ನುವಂಥದ್ದು. ಸೊ ಸೊ ನನ್ನ ಬಳಿ ಎಲ್ಲ ಪತ್ರಿಕೆಗಳು ಇವೆ. ಒಂದು, ಮರುಪಾವತಿ ಮುಂದೂಡಿಕೆ ಸಾಲಗಾರರಿಗೆ ಸುಪ್ರೀಂ ರಕ್ಷಣೆ, ಇದು ಅಗತ್ಯ ಇತ್ತು. ಯಾಕೆಂದರೆ ಇವತ್ತು ಎಲ್ಲರೂ ಸಾಲಗಾರರೇ ಆಗಿದ್ದಾರೆ ಅನ್ನೋದು. ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿ, ಪೂರ್ವ ಲಡಾಖ್ ಗಡಿಯಲ್ಲಿ ಪರಿಸ್ಥಿತಿ ಪ್ರಕ್ಷುಬ್ಧ, ಭಾರತದ ಶಾಂತಿ ಪ್ರಸ್ತಾವಕ್ಕೆ ಚೀನಾ ಮೌನ, ಸೇನಾ ಮುಖ್ಯಸ್ಥರು ಗಡಿಗೆ ದೌಡು. ಸೊ ಡ್ರಗ್ ಮಾಫಿಯಾ ನಟಿ ರಾಗಿಣಿ ಸ್ನೇಹಿತ ಬಂಧನ ಆಗಿದೆ. ಬಿಬಿಎಂಪಿ ಚುನಾವಣೆ ಮುಂದೂಡುವ ತಂತ್ರ ಅಂತ ಕ್ವೆಶ್ಚನ್ ಮಾರ್ಕ್, ಅಕಾಡೆಮಿಗಳ ಅನುದಾನಕ್ಕೆ ಕತ್ತರಿ ಅಂತ. ಸೊ ಮೊದಲು ನಾನು ಒಂದು ಸುದ್ದಿಯಿಂದ ನನ್ನ ಚರ್ಚೆಯನ್ನು ಪ್ರಾರಂಭ ಮಾಡ್ತೀನಿ. ಇದು ಬದಲಾದ ಸ್ಥಿತಿ ಅಂತ ನನಗೆ ಅನಿಸುತ್ತೆ. ಸರ್ಕಾರದ popularity graph is coming down. ಮೋದಿಯವರ ಜನಪ್ರಿಯತೆ ಏನಿದೆ, ಜನಪ್ರಿಯತೆ ಕಡಿಮೆಯಾಗುತ್ತಿರುವುದರ ಸೂಚನೆ ಇದು ಅಂತ ಅನಿಸುತ್ತೆ. ಆದರೆ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗ್ತಾ ಇದ್ದರೂ ಕೂಡ ಅದು ಹಾಗೇ ಇದೆ ಅಂತ ತೋರಿಸ್ಕೊಡುವಂಥ ಯತ್ನಗಳು ಈ ದೇಶದಲ್ಲಿ ನಡೀತಾ ಇವೆ. ಸಮೀಕ್ಷೆಗಳ ಹೆಸರಿನಲ್ಲಿ ಏನೇನೋ ನಡೀತಾ ಇವೆ. ಆದರೆ ಇವತ್ತು ಬಂದ ಸುದ್ದಿ ನೋಡಿ, ಕೆಲಸ ಕೊಡಿ ಟ್ವಿಟರ್ನಲ್ಲಿ ಪ್ರಧಾನಿಗೆ ಯುವ ಜನರು ದುಂಬಾಲು. ಸೊ ಇದು ಪ್ರಧಾನಿ ಮೋದಿಯವರ ಪಾಪ್ಯುಲಾರಿಟಿ ಏನಿದೆ, ಜನಪ್ರಿಯತೆ ಏನಿದೆ, ಆ ಜನಪ್ರಿಯತೆ ಕುಸಿತಾ ಇದೆಯಾ ಅಂತ. ನಿಜ, ಮೋದಿಯವರಿಗೆ ಪರ್ಯಾಯವಾದ ಇನ್ನೊಬ್ಬ ನಾಯಕರು ಭಾರತದಲ್ಲಿ ಈಗ ಇಲ್ಲ ಅನ್ನುವುದು ನಿಜವಾದ ಮಾತು. ಅದನ್ನು ಯಾರು ನಿರಾ ನಿರಾಕರಿಸೋಕೆ ಸಾಧ್ಯ ಇಲ್ಲ. ಆದರೆ ಮೋದಿಯವರ ಸ್ಥಿತಿ ಏನಿದೆ, ಅವರ ಪಾಪ್ಯುಲಾರಿಟಿ ಏನಿದೆ, ಕೇಂದ್ರ ಸರ್ಕಾರದ ಜನಪ್ರಿಯತೆ ಏನಿದೆ, ಅದು ಕುಸಿತಾ ಇದೆ ಅಂತ ಈ ವರದಿಯನ್ನು ನಾನು ತಮಗೆ ತಿಳಿಸಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಉದ್ಯೋಗ ಕೊಡಿ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೇಳುವ ಟ್ರೆಂಡ್ ಟ್ವಿಟರ್ನಲ್ಲಿ ಗುರುವಾರ ಸಾಕಷ್ಟು ಜೋರಾಗಿತ್ತು. ಪಿ ಎಂ ಮೋದಿ ರೋಜ್ಗಾರ್ ದೋ, ಪ್ರಧಾನಿ ಮೋದಿ ಉದ್ಯೋಗ ಕೊಡಿ ಎಂಬ ಹ್ಯಾಶ್ಟ್ಯಾಗ್ ಬಳಸಿ ರಾತ್ರಿ ಎಂಟು ಗಂಟೆಯ ವೇಳೆಗೆ ಹದಿನೈದು ದಶಾಂಶ ನಾಲ್ಕು ಲಕ್ಷ ಟ್ವೀಟ್ ದಾಖಲಾದವು. ನಾಲ್ಕು ತಾಸು ಟ್ವಿಟರ್ ಇಂಡಿಯಾದಲ್ಲಿ ಅದು ಆಗ ಟ್ರೆಂಡಿಂಗ್ ಆಗಿತ್ತು. ಜೊತೆಗೆ ನೇಷನ್ ಹೇಟ್ ಮೋದಿ ಹ್ಯಾಶ್ಟ್ಯಾಗ್ ಕೂಡ ಟ್ರೆಂಡ್ ಆಗಿತ್ತು. ಸೊ ಕೊರೋನಾ ಹಾಗೂ ಅದರಿಂದ ಸೃಷ್ಟಿಯಾಗಿರುವ ಆರ್ಥಿಕ ಬಿಕ್ಕಟ್ಟಿನಿಂದ ಯುವಕರಿಗೆ ಉದ್ಯೋಗ ಸಿಗುತ್ತಿಲ್ಲ ಎಂದು ಟ್ವೀಟಿಗರು ನೌಕರಿ ಕೊಡಿ ಎಂದು ನೇರವಾಗಿ ಪ್ರಧಾನಿ ಬಳಿ ಮೊರೆ ಇಟ್ಟಿದ್ದಾರೆ. ನಿರುದ್ಯೋಗದ ಸ್ಥಿತಿ ಏನಿದೆ ಅದು ಜಾಗಟೆ ಬಾರಿಸೋದ್ರಿಂದ ಬಾರಿಸೋದಕ್ಕಿಂತ, ಗಂಟೆ ಹೊಡೆಯೋದಕ್ಕಿಂತ, ತಪ್ಪಾಳೆ ಹೊಡೆಯೋದಕ್ಕಿಂತ, ದೀಪ ಹಚ್ಚುವುದಕ್ಕಿಂತ ಹೆಚ್ಚು ಗಂಭೀರವಾಗಿದೆ, ಹೆಚ್ಚು ಸೀರಿಯಸ್ ಆಗಿದೆ. ಜನರಿಗೆ ಉದ್ಯೋಗ ಇಲ್ಲ ಅನ್ನೋದು. ಸೊ ಅದಕ್ಕಾಗಿ ನೌಕರಿ ಕೊಡಿ ಎಂದು ನೇರವಾಗಿ ಪ್ರಧಾನಿ ಬಳಿ ಮೊರೆ ಇಟ್ಟಿದ್ದಾರೆ. ಲಕ್ಷಾಂತರ ಯುವಕರು ಪ್ರಧಾನಿ ಮೋದಿಯವರ ಅಧಿಕೃತ ಖಾತೆಗೆ ಟ್ಯಾಗ್ ಮಾಡಿದ್ದಾರೆ. ಉದ್ಯೋಗಗಳು ಎಲ್ಲಿವೆ ಎಂದು ಕೇಳುವ ಕೇಳಲು ದೇಶ ಬಯಸ್ತಾ ಇದೆ. ದೇಶದ ಜನರಿಗೆ ಉದ್ಯೋಗ ಬೇಕೇ ಹೊರತು ಸುಳ್ಳುಗಳಲ್ಲ. ಪ್ರತಿದಿನ ಸರ್ಕಾರಿ ಉದ್ಯೋಗ ಕಡಿಮೆ ಆಗ್ತಾ ಇವೆ. ವಿದ್ಯಾರ್ಥಿಗಳ ಜೀವನ ಜೊತೆ ಆಟವಾಡಬೇಡಿ. ಒಂದು ಈ ಸರ್ಕಾರ ಹಾಗೆಯೇ ಪ್ರಧಾನಿ ಮೋದಿ, ಬಿ ಜೆ ಪಿಯ ಜನ ಸತ್ಯಕ್ಕೆ ದೂರವಾದ ಮಾತನ್ನು ಆಡ್ತಿದ್ದಾರೆ ಅಂತ ಜನರಿಗೆ ಅನಿಸೋಕೆ ಪ್ರಾರಂಭ ಆಗಿದೆ. ಇದು ಒಳ್ಳೆಯ ಲಕ್ಷಣವೋ ಕೆಟ್ಟ ಲಕ್ಷಣವೋ ನೀವೇ ಡಿಸೈಡ್ ಮಾಡಿ. ಸುಳ್ಳುಗಳಿದೆಯಲ್ಲ, ಸುಳ್ಳುಗಳು ಹೆಚ್ಚು ಕಾಲ ಉಳಿಯಲ್ಲ ಕಣ್ರಿ. ಸತ್ಯದ ಪ್ರಖರತೆ ಹೇಗಿರುತ್ತೆ ಅಂದರೆ, ಸತ್ಯದ ಮೇಲೆ ನೀವು ಟವಲ್ ಹಾಕೋಕ್ಕಾಗಲ್ಲ. ಸತ್ಯ ಎನ್ನುವುದು ಒಂದು ಕೆಂಡದ ಹಾಗೆ, ಅದರ ಮೇಲೆ ನೀವು ಚಾದರನ ಟವಲ್ ಹಾಕ್ಬಿಟ್ಟು ಎಷ್ಟು ಕಾಲ ಇಡ್ತೀರಿ, ಬೆಂಕಿ ಹಚ್ಕೊಳ್ಳುತ್ತೆ. ಆದ್ದರಿಂದ ಈಗ ಸತ್ಯದ ಅನಾವರಣ ಆಗ್ತಿದೆ. ಹಾಗೆ ಅವ್ರು ಹೇಳ್ತಾ ಇದ್ದಾರೆ, ವಿದ್ಯಾರ್ಥಿಗಳ ಜೀವನದ ಜೊತೆ ಆಟ ಆಡಬೇಡಿ. ಇದು ಈ ದೇಶದ ಯುವಕರ ವಿದ್ಯಾರ್ಥಿಗಳ ಧ್ವನಿ ಅಂತ ನನಗೆ ಅನಿಸುತ್ತೆ. ಎಂದು ಟ್ವೀಟ್ ಮಾಡಿದ್ರೆ ಅವ್ರು ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದು ರೋಹಿತ್ ತ್ರಿಪಾಠಿ ಅನ್ನುವರು ಮಾಡಿರುವ ಟ್ವೀಟ್ನಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿಸುವ ವಾಗ್ದಾನ ನೀಡಿದರು ಅಲ್ವಾ. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಉದ್ಯೋಗ ಸೃಷ್ಟಿ ಮಾತು ಒತ್ತಡಗಿರಲಿ, ಹನ್ನೆರಡು ಲಕ್ಷ ಉದ್ಯೋಗ ನಷ್ಟ ಆಗಿದೆ ಅಂತಲೂ ಹೇಳಿದ್ದಾರೆ. ವರ್ಷಕ್ಕೆ ಎರಡು ಕೋಟಿಯಂತೆ ಆರು ವರ್ಷಗಳಲ್ಲಿ ಹನ್ನೆರಡು ಕೋಟಿ ಉದ್ಯೋಗಗಳು ಎಲ್ಲಿವೆ ಎಂದು ವಿದ್ಯಾರ್ಥಿಗಳು ಪ್ರಶ್ನಿಸ್ತಾ ಇದ್ದಾರೆ. ಉದ್ಯೋಗ ಸೃಷ್ಟಿ ಆಗಲೇ ಇಲ್ಲ, ಇರುವ ಉದ್ಯೋಗವನ್ನು ನಾಶಪಡಿಸುವಂಥ ಕೆಲಸ ಸತತವಾಗಿ ನಡೀತೊಡಗಿತ್ತು. ಸರ್ಕಾರ ತನ್ನ ಉದ್ದಿಮೆಗಳನ್ನೇ ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿತು. ನಾವು ನಮ್ಮ ಮನೆ ಆಸ್ತಿ ಮಾರಾಟ ಮಾಡ್ತೀವಲ್ಲ, ಸರ್ಕಾರಿ ಆಸ್ತಿಗಳನ್ನು ಪರಭಾರೆ ಮಾಡುವಂತಹ ಕೆಲಸ ಸತತವಾಗಿ ನಡೀತು. ಖಾಸಗಿಯವರಿಗೆ ಕೊಡ್ತಾ ಹೋಗೋದು ಸರ್ಕಾರದ ಆಸ್ತಿಯನ್ನು. ಸೊ ಉದ್ಯೋಗ ನಷ್ಟ ಏನಿದೆ, ಉದ್ಯೋಗ ನಷ್ಟ ಆಗ್ತೇ ಬಂತು. ಇದಕ್ಕೆ ತುಂಬ ಕೋಪಗೊಂಡವರು ಯುವಜನತೆ ಅವರು. ಅದು ಈ ಒಂದು ಸುದ್ದಿಯಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆದ್ದರಿಂದ ಮೋದಿಯವರ ಇಮೇಜ್ ಹೌದು ಬಹಳ ಕೆಳಗೆ ಇಳಿತಾ ಅನ್ನೋ ಇದೆ ಅನ್ನೋದರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಸೊ ಇನ್ನೊಂದು ಸುದ್ದಿ, ಅದು ಭಾರತ ಮತ್ತು ಚೀನಾ ಗಡಿಗೆ ಸಂಬಂಧಪಟ್ಟಿದ್ದು. ಸೊ ಪೂರ್ವ ಲಡಾಖ್ ಗಡಿಯಲ್ಲಿ ಪರಿಸ್ಥಿತಿ ಪ್ರಕ್ಷುಬ್ಧ, ಭಾರತ ಶಾಂತಿ ಪ್ರಸ್ತಾವಕ್ಕೆ ಚೀನಾ ಮೌನ, ಸೇನಾ ಮುಖ್ಯಸ್ಥರು ಗಡಿಗೆ ದೌಡು ಅಂತ. ಸೊ ಏನು ಅಂತಂದರೆ, ಒಂದು ಸ್ಥಿತಿ ನಾವು ಅಂದುಕೊಂಡಂತೆಕ್ಕಿಂತ ಹೆಚ್ಚು ಗಂಭೀರವಾಗಿದೆ ಅನ್ನೋದು. ಸೇನಾ ಮುಖ್ಯಸ್ಥರೆಲ್ಲ ಹೋಗ್ತಾ ಇದ್ದಾರೆ ಪಾಕಿಸ್ತಾನಕ್ಕೆ. ಶಾಂತಿಯ ಪ್ರಸ್ತಾವವನ್ನು ಭಾರತ ಇಟ್ಟರೆ ಚೀನಾ ಅದಕ್ಕೆ ರಿಸ್ಪಾಂಡ್ ಮಾಡ್ತಾರೆ. ಇಂಥ ಸಿಚುವೇಶನ್ ನಿರ್ಮಾಣ ಮಾಡೋದ್ರಲ್ಲಿ ನನ್ನ ಹಿಂದೂ ಪತ್ರಿಕೆಯಲ್ಲಿ ಇನ್ನೊಂದು ವರದಿ ಇದೆ, ನಾನು ಹೇಳ್ತೇನೆ. ಅದು ಜನರಲ್ ರಾವತ್ ಅವರಿಗೆ ಸಂಬಂಧಪಟ್ಟಿದ್ದು. ಏನು ಹೊಸದಾಗಿ ಹೊಸ ಹುದ್ದೆಯನ್ನು ಸೃಷ್ಟಿಸಿ ರಾವತ್ ಅವರನ್ನು ಚೀಫ್ ಆಫ್ ಡಿಫೆನ್ಸ್ ನೇಮಕ ಮಾಡಿದ್ರು, ಅವರಿಗೆ ಸಂಬಂಧಪಟ್ಟಿದ್ದು. ಅವರು ಇಂತಹ ಮಾತುಗಳ ನಾಡಿನೇ ಅವರು ಆದಷ್ಟು ಕೇಳಿಸ್ತಾರೆ, ರಾಜಕಾರಣಿಗಳಂತೆ ಅವರು ಬಿಹೇವ್ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ. ಸೊ ಭಾರತ ಯುದ್ಧಕ್ಕೆ ರೆಡಿ ಅಂದರು, ಬಾರಯ್ಯ ರೆಡಿ ಅವರು ಅಂತ ಕಡೆ ಶಾಂತಿ ಪ್ರಸ್ತಾವನೆ ಮುಂದಿಡಬೇಕು. ಯಾಕೆ ಮಾತಾಡಬೇಕು? ಮಾತಾಡುವುದನ್ನು ರಾಜಕಾರಣಿಗಳಿಗೆ ಬಿಡಬೇಕು. ಯಾವತ್ತೂ ಸೇನಾ ಮುಖ್ಯಸ್ಥರು ಮಾತನಾಡೋಕ್ಕೆ ಹೋಗಬಾರ್ದು, ಅದು ಅವ್ರ ಕೆಲಸ ಅಲ್ಲ. ನಾಗರಿಕ ಸರ್ಕಾರ ಏನು ಸೂಚನೆ ಕೊಡುತ್ತೋ ಆ ಸೂಚನೆಯನ್ನು ಪರಿಪಾಲಿಸುವುದೇನಿದೆ ಅದು ಸೇನೆ ಕೆಲಸ ಆಗಿರುತ್ತೆ. ಇದೇನು ಸುದ್ದಿ ನೋಡಿ, General Rawat push for Quad, C D S cautions Pakistan against taking advantage of Indo Chi Indo China tensions. So ಇವರು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತಿದ್ದಾರೆ, ಎಚ್ಚರಿಕೆ ಕೊಡ್ತಾರೆ ರಾವತ್. ನೀವು ಪರಿಸ್ಥಿತಿಯನ್ನು ದುರುಪಯೋಗ ಪಡಿಸ್ಕೊ ಪಡಿಸ್ಕೊಳ್ಳುತ್ತೆ ಪಾಕಿಸ್ತಾನದ ಕ್ಯಾರೆಕ್ಟರೇ ಅದು, ಸುಮ್ಮನೆ ಕೂತ್ಕೊಳ್ಳಲ್ಲ. ಅದರ ಜೊತೆಗೆ ಪಾಕಿಸ್ತಾನ ಮತ್ತು ಚೀನಾ ಜೊತೆಯಾಗಿಯೇ ಇರುವಂತಹ ರಾಷ್ಟ್ರಗಳು. ಇದಕ್ಕೆ ಇವರು ಎಚ್ಚರಿಕೆ ಕೊಡ್ತಾರೆ. ಸುದ್ದಿ ಹಿಂಗೆ ಹೇಳುತ್ತೆ, India wants Quad Quad to become a system to ensure freedom of navigation and freedom of navigation operations in the Indian Ocean and around, Chief of Defence Staff General Bipin Rawat said on Thursday, while highlighting the threat of a combined challenge from Pakistan and China on two fronts and cautioning Pakistan against taking any advantages of the tension with. ಅಲ್ಲ, ನೀವು ಯಾಕೆ ನೀವು ಇಬ್ಬರು ಒಂದೇ ಆಗ್ತೀರಿ, ಒಂದಾಗಿ ಬರಬೇಡಿ ಅಂತ ಎಚ್ಚರಿಕೆಗೆ ಬದ್ ಭಯನ? ಪಾಕಿಸ್ತಾನ ಚೀನಾ ಒಂದಾಗಿವೆ, ಇಂಥ ಮಾತುಗಳನ್ನು ರಾವತ್ ಯಾಕೆ ಆಡಬೇಕು? ಅವರು ರಾಜಕಾರಣಿ ಅಂತೆ ಬಿಹೇವ್ ಮಾಡ್ತಾರಂತ ಯಾ ನನಗೆ ಭಾಳ ಕಾಲದಿಂದ ಅನ್ನಿಸ್ತು. ಅವರು ಮೋದಿ ಸರ್ಕಾರ ಬಂದ ಕಾಲದಿಂದನೂ ಒಬ್ಬ ಬಿ ಜೆ ಪಿಯ ಕಾರ್ಯಕರ್ತರಂತೆ, ಆರ್ ಎಸ್ ಎಸ್ ಕಾರ್ಯಕರ್ತರಂತೆ ಮಾತಾಡ್ತಾರೆ. ಸೊ ಭಾರತದ ಸೈನಿಕ ಇತಿಹಾಸದಲ್ಲಿ ಎಂದೂ ಕೂಡ ಹಾಗಿರಲಿಲ್ಲ. ಯಾವತ್ತೂ ಅವರು ಮೌನವಾಗಿರ್ತಿದ್ರು, ಹೇಳೋ ಕೆಲಸವನ್ನು ಮಾತಾಡ್ತಿದ್ರು. ವಾಚಾಳಿಗಳಾಗಿರಲಿಲ್ಲ ಭಾರತದ ಸೇನಾ ಮುಖ್ಯಸ್ಥರು. ಅವರು ತಮ್ಮ ಕೆಲಸವನ್ನು ಮಾಡ್ತಾಯಿದ್ರು. ಅವರಲ್ಲಿ ದೇಶ ಪ್ರೇಮ ಇರ್ತಾಯಿತ್ತು, ದೇಶಕ್ಕೆ ಜಯವನ್ನು ತಂದುಕೊಡ್ಬೇಕು ಅಂತಿತ್ತು, ದೇಶದ ರಕ್ಷಣೆ ಮಾಡಬೇಕು ಅನ್ನೋದು ಅವ್ರ ತುಡಿತ ಆಗಿತ್ತು. ಆದರೆ ಇವರಿಗೆ ಮಾತನಾಡೋದೇ ಈ ಬಿಪಿನ್ ರಾವತ್ಗೆ ಒಂದು ದೊಡ್ಡ ಚಟ ಆದಂಗೆ ಕಾಣುತ್ತೆ. ಅವರು ಮಾತಾಡಿಬಿಟ್ಟು ಎಲ್ಲವನ್ನ ಕೆಡಿಸ್ತಿದ್ದಾರೆ ಅಂತ ನನಗನ್ಸ. ಅದು ಯಾರು ಇನ್ಫ್ಲೂಯೆನ್ಸೋ ಗೊತ್ತಿಲ್ಲ. ಈ ಬಿ ಜೆ ಪಿಯವ್ರು ಮಾತಾಡೋದು ಜಾಸ್ತಿ ಅಲ್ವಾ, ಈಗೀಗ ಸ್ವಲ್ಪ ಮಾತನಾಡೋದು ಕಡಿಮೆ ಮಾಡಿದ್ದಾರೆ, ಬೇರೆ ಪ್ರಶ್ನೆ. ಅದು ಆ ಚಟ ಇವರಿಗೂ ಅಂಟ್ಕೊಂಡಿದೆ ಈ ಬಿಪಿನ್ ರಾವತ್ಗೆ. ಮನ್ಸಿಗೆ ಬಂದಾಗ ಮಾತಾಡ್ತಾರೆ. ಇದನ್ನು ಯಾಕೆ ಹೇಳಬೇಕು? ಪಾಕಿಸ್ತಾನ ಚೀನಾ ಒಂದಾಗಿದೆ, ನೀವು ಎಚ್ಚರಿಕೆ ಕೊಟ್ಬಿಟ್ರೆ ಕೇಳ್ತಾರೆ ಅವರು, ನಿಮ್ಮ ಮಾತು ಕೇಳ್ತಾರೆ. ಪಾಕಿಸ್ತಾನದವ್ರು ಇಲ್ವಲ್ಲ, ಅವ್ರು ಚೀನಾದ ಮಾತು ಕೇಳ್ತಾರೆ. ನಾವು ಈ ಕಡೆ ಅಟ್ಯಾಕ್ ಮಾಡ್ತೀವಿ, ನೀವು ಆ ಕಡೆ ಮಾಡ್ತೀರಿ ಅಂದರೆ ಮಾಡೋ ಜನ ಅವರು. ಆದರೆ ಇಂಥ ಮಾತುಗಳು, ನಿಮ್ಮ ಎಚ್ಚರಿಕೆಗಳು ಯಾವುದು ವರ್ಕೌಟ್ ಆಗಲ್ಲ ಅನ್ನೋದು ಭಾಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಇನ್ನೊಂದು ಸುದ್ದಿ ಇದೆ, ಇದು ಇದು ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಸಂಬಂಧಪಟ್ಟಿದ್ದು. ಅಕಾಡೆಮಿಗಳ ಅನುದಾನಕ್ಕೆ ಕತ್ತರಿ, ತಡವಾಗಿ ಬಿಡುಗಡೆಯಾದ ವಾರ್ಷಿಕ ಅನು ಅನುದಾನ. ಕಳೆದ ಸಾಲಿನಲ್ಲಿ ಅಕಾಡೆಮಿಗಳಿಗೆ ನೀಡಿದ್ದ ಅನುದಾನವನ್ನು ಕೋವಿಡ್ನಿಂದ ಸಂಕಷ್ಟಕ್ಕೆ ಸಿಲುಕಿದ್ದ ಕಲಾವಿದರು ಹಾಗೂ ಸಾಹಿತಿಗಳಿಗೆ ಆರ್ಥಿಕ ನೆರವು ನೀಡಲು ಬಳಸಿಕೊಂಡಿದ್ದ ಸರ್ಕಾರ ಅದನ್ನು ವಾಪಸ್ ಕೊಟ್ಟಿಲ್ಲ. ಅದರ ಬೆನ್ನಿಗೆ ಈ ಬಾರಿಯ ವಾರ್ಷಿಕ ಅನುದಾನ ತಲಾ ಎಂಬತ್ತು ಲಕ್ಷಕ್ಕೆ ಸೀಮಿತಗೊಳಿಸಿರುವುದಾಗಿ ಸಾಂಸ್ಕೃತಿಕ ವಲಯ ಸಿಟ್ಟಿಗೆ ಕಾರಣ ಆಗಿದೆ. ಎಂಬತ್ತು ಲಕ್ಷ ರೂಪಾಯಿಗೆ ನೀವು ಸಾಂಸ್ಕೃತಿಕ ವಲಯಕ್ಕೆ ನೀಡಬೇಕಾದ ಅನುದಾನ, ಅಕಾಡೆಮಿಕ್ ಅನುದಾನವನ್ನು ಇಳಿಸಿದ್ದೀರಿ. ಲಾಕ್ಡೌನ್ ಅವಧಿಯಲ್ಲಿ ಹದಿನಾರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಕಲಾವಿದರು ಹಾಗೂ ಸಾಹಿತಿಗಳಿಗೆ ಸರ್ಕಾರ ತಲಾ ಎರಡು ಸಾವಿರ ಆರ್ಥಿಕ ನೆರವು ನೀಡಿದೆ. ಒಟ್ಟು ಮೂರು ಪಾಯಿಂಟ್ ಮೂವತ್ತೆಂಟು ಕೋಟಿ ಹಣವನ್ನು ಕಲಾವಿದರ ಬ್ಯಾಂಕ್ ಖಾತೆಗೆ ಆರ್ ಟಿ ಜಿ ಎಸ್ ಮೂಲಕ ಜಮಾ ಮಾಡಲಾಗಿದೆ. ಈ ನೆರವಿಗೆ ಹಾಗೂ ಮಾಸಾಶನ ನೀಡಲು ಸರ್ಕಾರ ವಿವಿಧ ಅಕಾಡೆಮಿಗಳ ಖಾತೆಗಳಿದ್ದ ಹಣವನ್ನು ಬಳಸಿಕೊಂಡಿತ್ತು. ಕೆಲವು ಅಕಾಡೆಮಿಗಳಿಂದ ತಲಾ ಹತ್ತು ಲಕ್ಷ, ಇನ್ನು ಕೆಲವು ಅಕಾಡೆಮಿಗಳಿಂದ ಮೂ ಐವತ್ತು ಲಕ್ಷ ಮೊತ್ತವನ್ನು ವಾಪಸ್ ಪಡೆಯಲಾಗಿತ್ತು. ಜೂನ್ ತಿಂಗಳಲ್ಲಿ ಬಿಡುಗಡೆಯಾಗಬೇಕಿದ್ದ ಮೊದಲ ಕಂತಿನ ಅನುದಾನವನ್ನು ಈಗ ಹಂಚಿಕೆ ಮಾಡಿದೆ. ಅದು ಕೂಡ ನಾಟಕ, ಜಾನಪದ ಸೇರಿದಂತೆ ಕೆಲ ಅಕಾಡೆಮಿಗಳಿಗೆ ತಲುಪಿಲ್ಲ. ಎಂಬತ್ತು ಲಕ್ಷ ಅನುದಾನದಲ್ಲಿ ಯಾವುದೇ ಯೋಜನೆ ಹಮ್ಮಿಕೊಳ್ಳುವುದು ಅಸಾಧ್ಯ. ಶೇಕಡ ಮೂವತ್ತರಷ್ಟು ಅನುದಾನ ಸಿಬ್ಬಂದಿ ವೇತನಕ್ಕೆ ಹೋಗುತ್ತದೆ. ಉಳಿದ ಹಣವನ್ನು ಏನು ಮಾಡಲು ಸಾಧ್ಯ ಅಂತ ಅಕಾಡೆಮಿ ಸದಸ್ಯರೊಬ್ಬರು ಪ್ರಶ್ನಿಸಿದ್ದರು. ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ. ಬಹುತೇಕ ಸರ್ಕಾರಗಳು ಸಾಹಿತ್ಯ, ಸಂಸ್ಕೃತಿ, ಕಲೆಯ ವಿರುದ್ಧವಾಗಿಯೇ ಇರ್ತವೆ. ಯಾಕೆಂದರೆ ಸಾಹಿತ್ಯ, ಸಂಸ್ಕೃತಿ ಮತ್ತು ಕಲೆ ಮನುಷ್ಯನಿಗೆ ಆಲೋಚನೆ ಮಾಡುವುದನ್ನು ಹಚ್ಚುತ್ತೆ, ಆಲೋಚನೆ ಮಾಡುವಂತೆ ಮಾಡುತ್ತೆ. ಆದರೆ ಬಹುತೇಕ ರಾಜಕಾರಣಿಗಳಿಗೆ, ಪಕ್ಷಗಳಿಗೆ ಸಾಮಾನ್ಯ ಜನ ಆಲೋಚನೆ ಮಾಡೋದು ಬೇಕಾಗಿಲ್ಲ. ಆದ್ದರಿಂದ ಅವರು ಸಾಂಸ್ಕೃತಿಕ ವಲಯದ ವಿರೋಧಿಗಳೇ ಆಗಿರ್ತಾರೆ ಆಂತರಿಕವಾಗಿ. ಈಗ ಒಂದು ಮಾತು ಕೇಳ್ತೇನೆ. ಮೊನ್ನೆ ಒಂದು ಸುದ್ದಿ ಬಂದಿತ್ತು ವೀಕ್ಷಕ, ತಾವು ಗಮನಿಸಿರ್ಬೋದು ಅಂತ ಹೇಳುತ್ತೆ. ಮಠಗಳಿಗೆ ಮೂವತ್ತೊಂಬತ್ತು ಕೋಟಿ ರೂಪಾಯಿ ನೀಡಿದೆ.
ಆ ಮಠಗಳು ಏನು ಸೇವೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಎಲ್ಲ ಮಠಗಳು ಯಾರ್ಯಾರು ಬಂದರೂ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಕೊಡ್ತೀರಿ, ಸಾಂಸ್ಕೃತಿಕ ವಲಯ ಕೊಟ್ಟಿದ್ದ ಹಣವನ್ನು ವಾಪಸ್ ಪಡಿತೀರಿ, ಪ್ರತಿ ಅಕಾಡೆಮಿಗೆ ಎಂಬತ್ತು ಲಕ್ಷ ಸೀಮಿತಗೊಳಿಸ್ತೀರಿ, ಅದರಲ್ಲಿ ಅರ್ಧದಷ್ಟು ಹಣ ಅವ್ರ ಸಿಬ್ಬಂದಿಗೆ ಹೋಗುತ್ತೆ. ಇನ್ನು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಯನ್ನು ನಡೆಸೋದು ಹೇಗೆ? ಹೇಗೆ ನಡೆಸೋಕೆ ಸಾಧ್ಯ ಅಕಾಡೆಮಿಗಳು? ಒಂದು, ಈಗಾಗಲೇ ಅಕಾಡೆಮಿಗಳನ್ನು ನಿಷ್ಕ್ರಿಯಗೊಳಿಸಿದ್ದೀರಿ. ಅದು ಅಕಾಡೆಮಿಗಳನ್ನು ನೇಮಕದಿಂದ ಪ್ರಾರಂಭವಾಗಿ ಆ ಕಾರ್ಯಕ್ರಮದವರೆಗೆ ಬಂದು ತಲುಪಿದೆ. ಯಾರ್ಯಾರು ನಿಮ್ಮ ಬಾಲಂಗೋಚಿಗಳಿದ್ದಾರೆ, ಯಾರ್ಯಾರು ಜೈ ಹುಜೂರ್ ಅಂತಾರೆ ಅಂಥವ್ರನ್ನ ನೇಮಕ ಮಾಡ್ತೀರಿ. ಅವರಿಗೆ ಸಾಹಿತ್ಯ ಸಂಸ್ಕೃತಿಯ ಗಂಧಗಾಳಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಒಂದೆರಡು ಪುಸ್ತಕ ಬರೆದ್ರೋ ಬಿಟ್ಟರೋ ಗೊತ್ತಿಲ್ಲ, ಅಂಥವ್ರನ್ನ ಅಕಾಡೆಮಿಗಳನ್ನ ಅಧ್ಯಕ್ಷರನ್ನಾಗಿ ನೇಮಿಸ್ತೀರಿ. ನಿಮಗೆ ಬೇಕಾದವ್ರನ್ನ, ಸದಸ್ಯರುಗಳನ್ನು ಎಲ್ಲ ಅಷ್ಟೆ. ಟಿ ವಿ ಧಾರಾವಾಹಿಯಲ್ಲಿ ಕೆಲಸ ಮಾಡೋದವರು ಅವರು ಇವರು ಚುನಾವಣಾ ಸಂದರ್ಭದಲ್ಲಿ ನಿಮ್ಮ ಪ್ರಚಾರಕ್ಕೆ ಬಂದವರನ್ನು ತಂದು ನೇಮಿಸಿದ್ದೀರಿ. ಅಕಾಡೆಮಿಗಳನ್ನು ನಾಶಪಡಿಸಿದ್ದೀರಿ. ಈಗ ಅಕಾಡೆಮಿಗಳಿಗೆ ಕೊಟ್ಟ ಹಣವನ್ನು ವಾಪಸ್ ಪಡಿತಿದ್ದೀರಿ. ಅವರು ಯಾವುದೇ ಚಟುವಟಿಕೆಯನ್ನು ನಡೆಸಲಾಗದ ಸ್ಥಿತಿಯನ್ನು ತಾವು ನಿರ್ಮಾಣ ಮಾಡಿದ್ದೀರಿ. ಆದರೆ ಇನ್ನೊಂದು ಕಡೆ ಮಠಗಳಿಗೆ ದುಡ್ಡು ಕೊಟ್ಟಿದ್ದೀರಿ. ಮಠಗಳ ಯಾವ ಸಾಂಸ್ಕೃತಿಕ ಸಾಹಿತ್ಯಿಕ ಚಟುವಟಿಕೆಗಳನ್ನ ಮಠಗಳು ನಡೆಸ್ತವೆ? ಕೆಲವು ಮಠಗಳು ಅನ್ನದಾನದಂತ ನಡೆಸ್ತವೆ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ನಡೆಸ್ತವೆ ನಿಜ. ಆದರೆ ಸರ್ಕಾರ ದುಡ್ಡು ಕೊಡದೆ ಕೊಡದೇ ಇದ್ದರೆ ಯಾವ ಮಠವೂ ಮುಚ್ಚೋಗಲ್ಲ. ಮಠಗಳ ರಕ್ಷಣೆಗೆ ಭಕ್ತರಿದ್ದಾರೆ, ಆದರೆ ಅಕಾಡೆಮಿಗಳ ರಕ್ಷಣೆಗೆ ಯಾರಿದ್ದಾರೆ? ಸಾಹಿತ್ಯ ಸಂಸ್ಕೃತಿಗೆ ಸಂಬಂಧಪಟ್ಟದ್ದಕ್ಕೆ ಅದರ ಪರವಾಗಿರುವವರು ಯಾರು? ರಾಜಕಾರಣಿಗಳು ನೀವು ಮನುಷ್ಯ ವಿರೋಧಿಗಳಾಗಿದ್ದೀರಿ, ಸಾಹಿತ್ಯ ಸಂಸ್ಕೃತಿ ವಿರೋಧಿಗಳಾಗಿದ್ದೀರಿ, ನನಗೆ ಗೊತ್ತಿದೆ. ಅದಕ್ಕೆ ಒಂದೊಂದೇ ಇನ್ಸ್ಟಿಟ್ಯೂಷನ್ಗಳನ್ನು ನಾಶಪಡಿಸ್ತಾ ಇರುವಂಥ ಕೆಲಸ ಈ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕರ ನಂತರ ನಡೀತಾ ಇದೆ. ಇಂಥ ಸ್ವಾಯತ್ತ ಸಂಸ್ಥೆಗಳ ಸ್ವಾಯತ್ತತೆಯನ್ನು ತಾವು ಕಸಿದುಕೊಳ್ತಾ ಇದ್ದೀರಿ. ಇನ್ನೊಂದು ಕಡೆ ಸರ್ಕಾರಿ ಸ್ವಾಮ್ಯದ ಅಕಾಡೆಮಿಗಳಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗದಿರುವಂತೆ ಅವರ ಕೈಕಾಲುಗಳನ್ನ ಕಟ್ಟಿ ಹಾಕ್ತಿದ್ದೀರಲ್ಲ, ಅವರು ಕೊಡಬೇಕಾದ ದುಡ್ಡು ಕೊಡ್ತಿರ್ಲಿಲ್ವಲ್ಲ ನೀವು. ಆ ಹಣವನ್ನು ಮಠಗಳಿಗೆ ಕೊಡ್ತೀರಾ, ಮಠಮಾನ್ಯಗಳಿಗೆ ಕೊಡ್ತೀರಾ? ಇದು ಸರಿನಾ? ಯಡಿಯೂರಪ್ಪನವರು ಯೋಚನೆ ಮಾಡಬೇಕು, ಜನ ಪ್ರಶ್ನಿಸಬೇಕು. ಆದರೆ ದುರ್ದೈವ ಅಂದರೆ ಈ ದೇಶದಲ್ಲಿ ಪ್ರಶ್ನಿಸುವ ಮನಸ್ಥಿತಿ ಹೊರಟೋಗ್ತಾ ಇದೆ. ನೀವು ಪ್ರಶ್ನಿಸಿದ ತಕ್ಷಣ ನಿಮ್ಮನ್ನು ದೇಶದ್ರೋಹಿಗಳು ಅಂತ ಪರಿಗಣಿಸಲಾಗ್ತಾ ಇದೆ. ದೇಶ ಮತ್ತು ರಾಜಕಾರಣಿಗಳ ನಡುವೆ ವ್ಯತ್ಯಾಸ, ಪ್ರಭುತ್ವದ ನಡುವೆ ವ್ಯತ್ಯಾಸ ಹೊರಟೋಗ್ಬಿಟ್ಟಿದೆ. ಮೋದಿ ಅಮಿತ್ ಶಾನೇ ದೇಶ, ಬಿ ಜೆ ಪಿನೇ ದೇಶ ಅನ್ನುವ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಿ. ಆ ಮೂಲಕ ಎಲ್ಲ ಜನತಾಂತ್ರಿಕ ಮೌಲ್ಯಗಳ ನಾಶ ಈ ದೇಶದಲ್ಲಿ ಸತತವಾಗಿ ಆಗ್ತಾ ಇದೆ. ಅದನ್ನು ಪ್ರಶ್ನಿಸುವವರಿಲ್ಲ. ಆ ಪ್ರಶ್ನಿಸುವ ಶಕ್ತಿ ಕೂಡ ಪ್ರತಿಪಕ್ಷಗಳಾದ ಕಾಂಗ್ರೆಸ್, ಜೆ ಡಿ ಎಸ್ ಇಂಥ ಪಕ್ಷಗಳಿಗಿಲ್ಲ. ಅವರು ಕೂಡ ಇದೇ ರೀತಿ ರಾಜಕಾರಣ ಮಾಡಿ ಮಾಡ್ತಾ ಬಂದವರು, ಅವ್ರನ್ನು ಪ್ರಶ್ನಿಸೋರಿಲ್ಲ. ಸೊ ಇಂಥ ಒಂದು ಗಂಭೀರ ಜನತಾಂತ್ರಿಕ ಮೌಲ್ಯಗಳ ನಾಶ ಸತತವಾಗಿ ನಡೀತಾ ಇದೆ. ಕೋವಿಡ್ ಬಂದ ಮೇಲಂತೂ ಕೂಡ ಪೂರ್ಣ ದೇಶ ಸರ್ವಾಧಿಕಾರದತ್ತ ನಡೀತಾ ಇದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ನಮ್ಗೆ ಗೊತ್ತಿದೆ ಪಿ ಎಮ್ ಸ್ಕ್ಯಾರ್ ಫಂಡಿನ ವಿಚಾರದಲ್ಲಿ ಎಂಥ ಸರ್ವಾಧಿಕಾರಿ ಮನೋವೃತ್ತಿಯನ್ನು ಪ್ರವರ್ತಿಸಲಾಗ್ತಾ ಇದೆ ಅಂತ. ಈಗ ಇನ್ನೊಂದು ಸುದ್ದಿ ಇದೆ, ಇದು ಕೂಡ ಬಿ ಜೆ ಪಿ ಸರ್ವಾಧಿಕಾರದ ಒಂದು ಪ್ರತೀಕನೆ ಅಂತ ನನಗನ್ನಿಸುತ್ತೆ. ಆ ಸುದ್ದಿ, ಬಿ ಬಿ ಎಂ ಪಿ ಚುನಾವಣಾ ಮುಂದೂಡುವ ತಂತ್ರ, ವಾರ್ಡ್ಗಳ ಸಂಖ್ಯೆ ಇನ್ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸಲು ಸಿದ್ಧತೆ. ನೋಡಿ, ಇದು ಏನು ಹೇಳುತ್ತೆ ಸುದ್ದಿ? ಬಿ ಬಿ ಎಂ ಪಿ ಚುನಾವಣೆಯನ್ನು ಕನಿಷ್ಠ ಒಂದರಿಂದ ಎರಡು ವರ್ಷ ಮುಂದೂಡಲು ರಾಜ್ಯ ಸರ್ಕಾರ ತಂತ್ರ ನಡೆಸಿದೆಯಾ? It's a question mark. ಹೀಗೊಂದು ಚರ್ಚೆ ರಾಜಕೀಯ ಹಾಗೂ ನಗರ ಯೋಜನಾ ತಜ್ಞರ ವಲಯದಲ್ಲಿ ಆರಂಭ ಆಗಿದೆ. ಎರಡು ಸಾವಿರದ ಹದಿನಾಲ್ಕರ ಜನಗಣತಿ ಆಧಾರದಲ್ಲಿ ಬಿ ಬಿ ಎಂ ಪಿ ವಾರ್ಡ್ಗಳ ಮರುವಿಂಗಡಣೆಯ ಅಂತಿಮ ಅಧಿಸೂಚನೆ ಪ್ರಕಟವಾಗಿ ಎರಡೂವರೆ ತಿಂಗಳಷ್ಟೇ ಕಳೆದಿದೆ. ಅಷ್ಟರಲ್ಲಿ ವಾರ್ಡ್ಗಳ ಸಂಖ್ಯೆಯನ್ನು ನೂರ ತೊಂಬತ್ತೆಂಟರಿಂದ ಇನ್ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸಲು ಸಚಿವ ಸಂಪುಟ ಸಭೆಯಲ್ಲಿ ಒಲವು ವ್ಯಕ್ತವಾಗಿದೆ. ಚುನಾವಣೆ ನಡೆಯುವ ಸಂದರ್ಭದಲ್ಲಿ ವಾರ್ಡ್ಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ನಿಮ್ಗೆ ಯಾಕೆ ಅನಿಸುತ್ತೆ? ಅದಕ್ಕೆ ಕಾರಣಗಳೇನು? ಬೆಂಗಳೂರು ಬೆಳೆದಿದೆ ನಿಜ, ಏನು ನೂರ ತೊಂಬತ್ತೆಂಟರಿಂದ ಇನ್ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸಬೇಕು ಅಂತ ಆಲೋಚನೆ ಇದ್ದರೆ ಈ ಆಲೋಚನೆ ಹಿಂದೆ ದುರುದ್ದೇಶ ಇದೆಯಾ? ಯಾಕೆಂದರೆ ಈ ಒಂದು ವಾರ್ಡ್ಗಳ ಸಂಖ್ಯೆ ಹೆಚ್ಚಿಸೋದಿದ್ದರೆ ಕನಿಷ್ಠ ಒಂದು ವರ್ಷ ತಗೊಳುತ್ತೆ. ಒಂದೆರಡು ವರ್ಷ ಚುನಾವಣೆ ಮುಂದೂಡುವಂಥ ಒಂದು ತಂತ್ರ ಇದಾಗಿದೆಯಾ ಅನ್ನುವ ಪ್ರಶ್ನೆ. ಎರಡು ಸಾವಿರದ ಎಂಟರಲ್ಲೂ ಬಿ ಜೆ ಪಿ ಸರ್ಕಾರ ಆಡಳಿತವಿದ್ದಾಗ ಎರಡು ವರ್ಷಗಳ ಕಾಲ ಬಿ ಬಿ ಎಂ ಪಿಗೆ ಚುನಾವಣೆ ನಡೆದಿರಲಿಲ್ಲ. ಆಯಿತಾ? ಹೈಕೋರ್ಟ್ ಮಧ್ಯಪ್ರವೇಶದ ಬಳಿಕ ಎರಡು ಸಾವಿರದ ಹತ್ತರಲ್ಲಿ ಚುನಾವಣೆ ನಡೆಸಲಾಯಿತು. ಎರಡು ಸಾವಿರದ ಹದಿನೈದರಲ್ಲೂ ಕೌನ್ಸಿಲ್ ಅವಧಿ ಮುಗಿಯುವ ಮುನ್ನ ಚುನಾವಣೆ ನಡೆಯಲಿಲ್ಲ. ಆಗಲೂ ಐದು ತಿಂಗಳು ಆಡಳಿತಾಧಿಕಾರಿಯನ್ನು ನೇಮಿಸಲಾಯಿತು. ಶಾಸಕರಿಗೆ ಹಾಗೂ ಸರ್ಕಾರಕ್ಕೆ ಬಿ ಬಿ ಎಂ ಪಿ ಚುನಾವಣೆ ಸಮಯಕ್ಕೆ ಸರಿಯಾಗಿ ನಡೆಯುವುದು ಬೇಕಿಲ್ಲ. ಬಿ ಬಿ ಎಂ ಪಿ ಸದಸ್ಯರು ಇಲ್ಲದಿದ್ದರೆ ಅಧಿಕಾರ ಅವರ ಬಳಿ ಕೇಂದ್ರೀಕೃತ ಆಗಿರುತ್ತೆ. ವಾರ್ಡ್ಗಳಿಗೆ ಸಂಬಂಧಿಸಿದ ಎಲ್ಲ ತೀರ್ಮಾನಗಳನ್ನ ಶಾಸಕರೇ ತೆಗೆದುಕೊಳ್ಳುತ್ತಾರೆ. ಆಡಳಿತದ ಅಧಿಕಾರಿಗಳ ಒತ್ತಡ ಹೇರಿ ತಮಗೆ ಬೇಕಾದ ಕಾರ್ಯಗಳನ್ನು ಮಾಡಿಸಿಕೊಳ್ಳಬಹುದು. ಇದು ನಿಜ. ಈಗಾಗಲೇ ನೀವು ಡಿಸೆಂಟ್ರಲೈಸೇಷನ್ ಆಫ್ ಪವರ್ನಲ್ಲಿ ಜಿಲ್ಲಾ ಪರಿಷತ್ತು ಏನಿದೆ, ಜಿಲ್ಲಾ ಪರಿಷತ್ತು ಪೂರ್ಣ ಅಧಿಕಾರ ಮೊಟಕುಗೊಳಿಸಿ ನಾಶಪಡಿಸಿದ್ದೀರಿ. ಅಧಿಕಾರ ವಿಕೇಂದ್ರೀಕರಣದ ಕನಸನ್ನು ಇದೇ ಶಾಸಕರು ನಾಶಪಡಿಸಿದ್ದಾರೆ. ಸೊ ಜಿಲ್ಲಾ ಪಂಚಾಯತ್ ವ್ಯವಸ್ಥೆ ನಾಶ ಆಗಿದೆ, ಅದರ ಒಳಗಿನ ಜನತಂತ್ರ ನಾಶ ಆಗಿದೆ. ಅದು because of ಶಾಸಕರ ಒತ್ತಡದಿಂದ. ಯಾಕೆಂದರೆ ಅಧಿಕಾರ ವಿಕೇಂದ್ರೀಕರಣ ಬಂದರೆ ಆ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಗಳು ಹೆಚ್ಚು ಪವರ್ಫುಲ್ ಆಗ್ತವೆ, ತಮಗೆ ಅಧಿಕಾರ ಇರಲ್ಲ ಅನ್ನುವ ಸಿಟ್ಟು ಕೋಪ ಶಾಸಕರಿಗಿದೆ. ಈಗ ಬಿ ಬಿ ಎಂ ಪಿದು ಕೂಡ ಬಿ ಜೆ ಪಿ ಅಧಿಕಾರಕ್ಕೆ ಬಂದಾಗಲೆಲ್ಲ ಶಾಸಕರ ಒತ್ತಡದಿಂದ ಇದೇ ಕೆಲಸ ಮಾಡಲಾಗಿದೆ. ಎರಡು ಸಾವಿರದ ಒಂಬತ್ತರಲ್ಲೂ ಕೂಡ ಆದದ್ದು ಇದೇ. ಆಗ ಕೂಡ ಚುನಾವಣೆಯನ್ನು ಮುಂದೂಡಲಾಗಿತ್ತು. ಈಗ ಅಂತಹ ಒಂದು ಯತ್ನವನ್ನು ನಡೆಸಲಾಗ್ತಾ ಇದೆ. ಯಾಕೆ ಈ ಶಾಸಕರ ಒತ್ತಡ? ಶಾಸಕರ ಒತ್ತಡಕ್ಕೆ ಮಣಿಯುವುದೇ ದೊಡ್ಡ ರಾಜಕಾರಣ ಅಂತ ಯಡಿಯೂರಪ್ಪನವರು ನಂಬುದಂತೆ ಕಾಣುತ್ತೆ. ಅವರು ಎಲ್ಲ ಶಾಸಕರಿಗೆ ಏನು ಹೇಳಿದ್ರು ಮಾಡ್ತಾರೆ, ಸ್ವಾಮಿಗಳು ಮಠಾಧೀಶರು ಹೇಳಿದ್ರು ಮಾಡ್ತಾರೆ ಮಾಡ್ತಾರೆ. ಕೊಡಗೈ ದಾನಿ ಇವರು.
ಏನಂದ್ರು ಆ ಶಾಸಕರು ಬಂದು ಒತ್ತಡ ಮಾಡೋದು ಚುನಾವಣೆ ಮುಂದೂಡು. ಜನತಂತ್ರದ ಒಂದು ಕನಿಷ್ಠ ಕಲ್ಪನೆ ಇರಬೇಕಲ್ವ? ಬಿ ಬಿ ಎಂ ಪಿ ಚುನಾವಣೆ ನಡೆಸಬೇಕಾದ ನಮ್ಮ ಕರ್ತವ್ಯ ಅಂತ ಒಂದು ಅರಿವು ಇರಬೇಕಲ್ವ? ಬೇರೆ ಬೇರೆ ಸಬೂಬುಗಳನ್ನ ಕಾರಣಗಳನ್ನು ಕೊಟ್ಟು ಇಲೆಕ್ಷನ್ ಮುಂದೂಡುವ ಒಂದು ಯತ್ನ ಮಾಡೋದಿದೆಯಲ್ಲ, ಇದು ಜನತಂತ್ರದ ಕತ್ತು ಹಿಸುಕುವ ಕೆಲಸ ಅಂತ, ಜನತಂತ್ರವನ್ನು ನಾಶಪಡಿಸುವ ಅದು. ಅದಕ್ಕೆ ಈ ಸರ್ಕಾರ ಭಾಗಿಯಾಗಿದೆ ಅಂತ ಅನ್ನೋದು ಈ ವರದಿಯಿಂದ ಸ್ಪಷ್ಟವಾಗುತ್ತೆ. ಸೊ ಇದ್ರ ಮುಂದೆ ಕೋರ್ಟಿಗೆ ಏನೋ ಸಲ್ಲಿಸ್ತೀವಿ ಅಂತ ಹೇಳಿದ್ರು, ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮತ್ತೆ ಬಿ ಬಿ ಎಂ ಪಿ ಚುನಾವಣೆ ಮುಂದೂಡುವ ಎಲ್ಲ ಯತ್ನವನ್ನು ಎರಡನೇ ಬಾರಿ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ MEDIA WATCH. ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.